ತೃಣಾನಿ ನೋನ್ ಮೂಲಯತಿ ಪ್ರಭಂಜನೋ ತೃಣಾನಿ ನೋನ್ ಮೂಲಯತಿ ಪ್ರಭಂಜನೋ ಮೃದು ನಿನೀಚೈಃ ಪ್ರಣತಾನಿ ಸರ್ವತಃ ಸಮುಚ್ಛ್ರಿತಾನೇವ ಆರನ ಸಮುಚ್ಛ್ರಿತಾನೇವ ತರೂನ್ ಸಬಾಧತೆ ಮಹಾನ್ ಮಹತ್ಸ್ವೇವ ಕರೋತಿ ವಿಕ್ರಮಂ.
ನಮ್ಮ ಸ್ವಭಾವ ಹೀಗಿರಬೇಕು. ನಾವು ಸಮರ್ಥರಿದ್ದರೆ ಸಮರ್ಥರಾದ ಎದುರಾಳಿಗಳನ್ನೇ ಆರಿಸಿಕೊಳ್ಳಬೇಕು. ದುರ್ಬಲರ ಜೊತೆ ನಮ್ಮ ಪಾಂಡಿತ್ಯವನ್ನು, ಶಕ್ತಿ ಪ್ರದರ್ಶನವನ್ನು ಮಾಡುವುದು ತರವಲ್ಲ. ಇದಕ್ಕೆ ಕವಿ ಗಾಳಿಯ ಉದಾಹರಣೆಯನ್ನು ಕೊಡುತ್ತಾನೆ. ಗಾಳಿ ಮೃದುವಾದ ಬಾಗಿದ ಹುಲ್ಲನ್ನು ಕಿತ್ತುವುದಕ್ಕಾಗಲಿ ತೊಂದರೆ ಕೊಡುವುದಕ್ಕಾಗಲಿ ಹೋಗುವುದಿಲ್ಲ. ಯಾಕೆ? ಅದು ಆಗಲೇ ಬಾಗಿದೆ, ಮೃದುವಾದದ್ದು. ಪ್ರಚಂಡ ಗಾಳಿಗೆ ಅದು ಎದುರಾಳಿಯೇ ಅಲ್ಲ. ಆದರೆ ಗಾಳಿ ಬಂದರೂ ತಲೆ ಎತ್ತಿ ನಿಂತು ಸವಾಲನ್ನು ಒಡ್ಡುತ್ತದೆ ದೊಡ್ಡ ಮರಮಟ್ಟುಗಳು. ಗಾಳಿ ಹೊಡೆದು ಉರುಳಿಸುವುದು ಇಂತಹ ಮರಗಳನ್ನು ಮಾತ್ರ. ಈ ಸುಭಾಷಿತ ನಮಗೆ ಕೊಡುವ ಸಂದೇಶ, ನಾವು ನಮಗೆ ತೊಂದರೆ ಕೊಡುವ, ನಮ್ಮ ಎದುರು ತಲೆ ಎತ್ತಿ ಸವಾಲನ್ನು ಒಡ್ಡುವ ವ್ಯಕ್ತಿಯನ್ನು ಮಣಿಸುವುದಕ್ಕೆ ನೋಡಬೇಕೇ ಹೊರತು ನಮ್ಮ ಶಕ್ತಿಯನ್ನು, ಪಾಂಡಿತ್ಯವನ್ನು ದುರ್ಬಲರ ಮೇಲೆ ಮಾಡಬಾರದಲ್ಲವೇ? ಇದು ಕವಿ ನಮಗೆ ಕೊಡುವ ಸಂದೇಶ.